ನಮಸ್ಕಾರ ರೀ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದ. ನೀವು ನೋಡಕತ್ತೀರಿ Sanchari Manju vlogs YouTube channel. ಇವತ್ತು ಎಲ್ಲಂಕೋ ಕಂಪ್ನಿಯಾದ ಫ್ಯಾಸಿಮಿಕ್ ಔಷಧಿ, ಇದು ಭಾಳ ಫೇಮಸ್ ಔಷಧಿ. ಯೂಸ್ ಮಾಡಿದಂಥವ್ರ ಪ್ರತಿಯೊಬ್ಬರಿಗೆ ಇದ್ರ ಬಗ್ಗೆ ಗೊತ್ತೇ ಇರ್ತೈತಿ. ಮೊನ್ನೆ ನಾನು ET ಮಾಡ್ಕೊಂಡ, ನಿನ್ನೆ ಈ ಫ್ಯಾಸಿಮಿಕ್ ಔಷಧಿನ ಹಾಕ್ಕೊಂಡೆ ನನ್ನ ಕುರಿಗೆ. ಇನ್ನೂ ಕೆಲವೊಂದು ಮೆಡಿಸಿನ್ಗಳದಾವು, ಮತ್ತು ಮುಂದೆ ನಾನು ಹಾಕಿ ಟೈಮ್ದಾಗ ವಿಡಿಯೋ ಮಾಡಿ ನಿಮ್ಮ ಎದುರಿಗೆ ಹಂಚ್ಕೊಳ್ತೀನಿ. ಬಟ್ ಈ ಪ್ಯಾಸಿಮಿಕ ಬ್ಯಾಕ್ ಕ್ಯಾಮ್ರಾದಾಗ ನಿಮಗೆ ತೋರಿಸ್ತೀನಿ ನೋಡಿರಿ. ನೋಡ್ರಿ ಸ್ನೇಹಿತರೆ, ಇದು ಒಂದೇ ಕೈಲಿ ಬಿಚ್ಚುವಂಥದ್ದು ಆಕತಿ. ಯಾಕಂದ್ರೆ ಒಂದು ಕೈ ಫೋನ್ ಇರ್ತೈತಿ, ನಿಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯನ. ಆದರೂ ಬಿಚ್ಚಿ ನಿಮ್ಮ ಎದುರಿಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಇದು ಒಳಗಡೆ ಈ ಕ್ಯಾನಿಗೆ ಬೂಚ್ ಈ ಥರ ಇರ್ತೈತಿ ಪ್ಯಾಕಿಂಗ. ಕ್ಯಾನಿನ ಕ್ವಾಲಿಟಿ ಆಗಲಿ, ಲೇಬಲ್ ಆಗಲಿ, ಒಳಗಡೆ ಬೂಚ್ ಆಗಲಿ ಭಾಳ ಕ್ವಾಲಿಟಿ ಇರುವಂಥದ್ದು ಐತಿ. ಈ ಎಲಂಕೋ ಕಂಪ್ನಿಯವ್ರದ್ದು ಇದೊಂದು ಪ್ಯಾಸಿಮಿಕ್ ಅನ್ನೋ ಪ್ರಾಡಕ್ಟಿಗೆ ಇದು ಡಬ್ರಿ ಒಳಗೆ ಹಾಕ್ತೇನೆ ನೋಡಿರಿ. ಔಷಧಿ ಒಳ್ಳೆ ಮೊಸರಿನಂಗೆ ಮಂದಗೈತಿ, ಔಷಧಿನೂ ಕೂಡ ಒಳ್ಳೆ ಕ್ವಾಲಿಟಿದಾಗೈತಿ ನೋಡಿರಿ. ಇದು ಈ ಥರ ಸೇಕ್ ಮಾಡಿ ಹಾಕೋದ್ರಿಂದ ಬಡ್ಡೆ ಬಡ್ಡೆ ಕುಂತದ್ದು ಮಾಡೋದು ಬರ್ತೈತಿ. ಈಗ ಮತ್ತೆ ಮಾತಾಡ್ತೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಅದನ್ನಿಷ್ಟು ವಿಡಿಯೋನ ನಾನು ಕುರುಗಳು ಹಾಕೋ ಮುಂದೆ ಡಬ್ರ್ಯಾಗ ಒಡೆದು ಹಾಕೋದಂತ ವಿಡಿಯೋ ಮಾಡಿದ್ದೆ. ಇದು ಟ್ರೈಕ್ಲೋಬೆಂಡಜಲ್ ಇದ್ರೊಳಗೆ 5% ಐತಿ, ಪ್ಲಸ್ ಐರ್ಮೆಂಟಿನ 1% ಐತಿ ಈ ಪ್ಯಾಶಮಿಕ್ ಒಳಗೆ. ಟ್ರೈಕ್ಲೋಬೆಂಡಜಲ್ ಒಳಗೆ ಎಲ್ಲದು ಆಲ್ಮೋಸ್ಟ್ ಇದು ಒಲ್ಗಾಡಾಗಲಿ ಮತ್ತು ಈ ಥರ ಕಂಪ್ನಿ ಒಳಗೆ ಸೇಮ್ ಇದೇ ಥರ ಇರ್ತೈತಿ. ಟ್ರೈಕ್ಲೋಬೆಂಡಜಲ್ ಅಂತ ಬಂದಾಗ 5% ಟ್ರೈಕ್ಲೋಬೆಂಡಜಲ್ ವಿತ್ 1% ಐರ್ಮೆಂಟ್ ಇರ್ತೈತಿ. ಇದ್ರೊಳಗೆ ಐರ್ಮೆಂಟಿನ ಕಂಟೆಂಟ್ ಇರ್ತೈತಿ. ಇಲ್ಲಿ ಕೆಲವೊಂದು ಈ ಥರ ಹುಳುಗಳು ಸಾಯ್ತವಂತ ಇವ್ರು ಫಸ್ಟ್ವಾಗಿ ಲೇಬಲ್ ಮೇಲೆ ಕೊಟ್ಟಾರ. ಈ ರೀತಿ ನೋಡ್ಕೋಬೋದು ನೀವು. ಆಮೇಲೆ ಇದು ಯಾವಾಗ ಹುಟ್ಟೈತಿಪ್ಪ ಅಂದ್ರೆ ಮ್ಯಾನುಫ್ಯಾಕ್ಚರ್ದು ಡೇಟ್ ಯಾವಾಗಪ್ಪ ಅಂದ್ರೆ ಇದ್ರದ 9ನೇ ತಿಂಗಳ 2023ರಾಗ ಹುಟ್ಟೈತಿ. ಎಕ್ಸ್ಪೈರಿ ಡೇಟ 8ನೇ ತಿಂಗಳ 2025ರಾಗ ಆಕತಿ. MRP ಬಂದುಬಿಟ್ಟು 978 ರೂಪಾಯಿ ಐತಿ. ಇದು ಆಲ್ಮೋಸ್ಟ್ 800 ಚಿಲ್ಲರೆ ತನಕ ಇದು ಪ್ರಾಡಕ್ಟ್ ಸಿಗ್ಬೋದು. ಕೆಲವೊಂದು ಕಡೆ ಕೆಲವೊಂದು ಥರ ಇರ್ತೈತಿ, ನಮ್ಮ ಕಡೆಗೆ ಒಂದು ಥರ ಇರ್ತೈತಿ. ಯಾಕಂದರೆ ಅದರ ರೇಟಿನ ಬಗ್ಗೆ ಮಾತಾಡ್ಕೊತ ಕೂತ್ರೆ ಸರಿ ಆಗೋದಿಲ್ಲ. ಇದನ್ನು ಮಿನಿಮಮ್ ಯಾವ ಥರ ಕುರುಗಳಿಗೆ ಹಾಕಬೇಕು ಅನ್ನುವಂಥದ್ದು ಇವ್ರು ಹೇಳಿದರು. ತೋರಿಸ್ತೀನಿ ಒಂದು ಸೆಕೆಂಡ್ ನಿಮ್ಗೆ. ಇಲ್ಲೇ ಇತ್ತಪ್ಪ ಅದು, ಹುಡ್ಕೊಂತಾರೆ. ಇಲ್ಲೈತೆ ನೋಡ್ರಿ, ಡೋಸಸ್ ಅಂತ ಕೊಟ್ಟಾರ. ಇಲ್ಲಿ ಸೀಪ್ ಅಂತ ಐತೆ ನೋಡ್ರಿ 1 ml. ಇದು ಓದಾಕೆ ಬಂದುವಂಥವ್ರಿಗೆ ಗೊತ್ತಾಕತಿ. ಸೀಪ್ 1 ml 5 ಅಂದ್ರೆ 5 kg body ವೇಟಿಗೆ 1 ml ಹೇಳ್ಯಾರ. 5 kg ಕುರಿ ತೂಕ ಇತ್ತಪ್ಪ ಅಂದ್ರೆ ಅದಕ್ಕೆ 1 ml ಅಂದ್ರೆ ಅದ್ರ ಮೇಲೆ ನೀವು ಕ್ಯಾಲ್ಕುಲೇಷನ್ ಮಾಡಿ ಹಾಕೋಬೋದು ಈ ಕುರಿ ತೂಕ ಎಷ್ಟು ಬರ್ತೈತಿ ಅಂಥೇಳಿ. ಇದನ್ನು 5 ml 5 kgಗೆ 1 ml ಅಂತ ಹೇಳ್ಯಾರ. ಇವ್ರು ಹೇಳೋದು 7-8 ml ಕುರಿಗೆ ಲಾಸ್ಟ, ಬಟ್ 10 ml 11 ml ತನಕ ಇದನ್ನು ಯೂಸ್ ಮಾಡುವಂಥವ್ರು ಮಾಡ್ಕೊಳ್ತಾರೆ. ಏನೂ ಪ್ರಾಬ್ಲಮ್ ಆಗೋಲ್ಲ. ಬಟ್ ಸೈನ್ಸ್ ಪ್ರಕಾರ ಲಿಮಿಟ್ ಪ್ರಕಾರ ಹಾಕ್ರಿ ಅಂತ ಹೇಳ್ತಾರೆ. ಆ ಲಿಮಿಟ್ ಪ್ರಕಾರ ಯಾರೂ ಯೂಸ್ ಮಾಡೋದಿಲ್ಲ. ಅವ್ರು ಹೇಳೋದು 7-8 ml last, but ನಾವು ಹಾಕ್ಕೊಂಡಿದ್ದು 10 ml ತನಕ. ಇದು ಭಾಳ ಫೇಮಸ್ ಔಷಧಿ ಇದು ಪ್ಯಾಶಮಿಕ. ಇದ್ರ ಬಗ್ಗೆ ನಾನು ಈ ಹೊಟ್ಟೆ ಹುಳು ಟ್ರೈಕ್ಲೋಬೆಂಡಜಲ್ದಾಗ ಇದೇ ಫಸ್ಟ್, ಅಂದ್ರೆ ಇದೇ ಪ್ರಥಮ ಬಾರಿಗೆ ಹುಟ್ಕೊಂಡಿದ್ದಂಥ ಔಷಧಿ ಅಂತ ಹೇಳ್ತಾರೆ. ಬಟ್ ಇದು ಎಷ್ಟು ಸತ್ಯನೋ ಎಷ್ಟು ಸುಳ್ಳು ನನಗೆ ಗೊತ್ತಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿರಿ. ಇದೊಂದಿಷ್ಟು ದಿನ ಈ ಪ್ಯಾಶಮಿಕ್ ಅನ್ನೋ ಔಷಧಿ ಬ್ಯಾನ್ ಆಗಿತ್ತು. ಇದಕ್ಕೊಂದು ಕಳಂಕ ಬಂದೈತಿ. ಇದು ಏನಂತ, ಇದು ಫಸ್ಟಿಗೆಲ್ಲ ಭಾಳ ಸ್ಟ್ಯಾಂಡರ್ಡ್ ಔಷಧಿ ಇತ್ತಿತ್ತ. ಕೆಲವೊಬ್ರು ಏನು ಹೇಳ್ತಾರೆ, ಏ ಅದು ಬ್ಯಾನ್ ಆಗಿ ಹೊಳ್ಳಿ 2-3 ವರ್ಷ ಬಿಟ್ಟು ಬಂದೈತಿ, ಮೊದಲಿನ ಕ್ವಾಲಿಟಿ ಇಲ್ಲ ಅಂತ ಹೇಳ್ತಾರೆ. ಕೆಲವೊಬ್ಬರ ಏ ಅದು ಹೆಂಗೈತಿ ಹಂಗೈತಿ, ಅದ್ರ ಬಗ್ಗೆ ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ, ಮಸ್ತ್ ಐತಿ ಅಂತ ಹೇಳ್ತಾರೆ. ಬಟ್ ಮೊದಲು ಬೇರೆ ಕಂಪ್ನಿಗಿತ್ತು, ಈ ಎಲ್ಲ ಕಂಪ್ನಿಯವ್ರು ಇದನ್ನ ಪರ್ಚೇಸ್ ಮಾಡ್ಯಾರ ಅಂತ ಕೆಲವೊಬ್ರು ಹೇಳ್ತಾರೆ. ಇದು ಫಸ್ಟಿಗೆ ಈ ಪ್ಯಾಶಮಿಕ್ ಯಾವ ಕಂಪ್ನಿ ಒಳಗೆ ಇತ್ತು ಅನ್ನುವಂತೂ ನನಗೂ ಸರಿಯಾಗಿ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಪ್ಯಾಶಮಿಕ್ ನಾವು ಸುಮಾರು ವರ್ಷಗಳಿಂದ ಯೂಸ್ ಮಾಡಿದ್ದು, ಅವಾಗಂತೂ ಸಿಕ್ಕಾಪಟ್ಟೆ ನಮ್ಮ ಕುರಿಗೆ ರಿಸಲ್ಟ್ ಕೊಟ್ಟಿದ್ದಿದ್ದ. ಕೆಮ್ಮು ಕುರಿಗೆ ಆಗಿರ್ಬೋದು, ಒಂದು ಸ್ವಲ್ಪ ಕೆಮ್ಮುವಂಥ ಕುರುಗಳಿಗೆ, ವೀಕ್ನೆಸ್ ಆದಂಥ ಕುರುಗಳಿಗೆ ಕಡ್ದು ಮೇಯಕ್ಕೆ ಮಾಡೋಕೆ ಮಸ್ತ್ ರಿಸಲ್ಟ್ ಕೊಟ್ಟಿತ್ತು. ಸ್ವತಃ ನಾವು ಹಾಕಿ ಪರೀಕ್ಷೆ ಮಾಡಿ ಇದ್ವು ಅದನ್ನು. ಬಟ್ ಈಗ ಒಂದು 2-3 ವರ್ಷ ನಡ್ಬ ಬ್ಯಾನ್ ಆಗೋದ್ರಿಂದ ಹೊಳ್ಳಿ ಅಷ್ಟಿಲ್ಲ ಅಂತ ಹೇಳ್ತಾರೆ. ಬಟ್ ಈ ಔಷಧಿ ಈ ಕ್ಯಾನ್ ಆಗಲಿ, ಈ ಕ್ವಾಲಿಟಿ ಆಗಲಿ ಎಲ್ಲವನ್ನು ನೋಡಿದಾಗ ಇದು ಇನ್ನೂ ಇದರ ಅಂದ್ರೆ ಇದ್ರ ರೆಕಾರ್ಡ್ಸ್ ಇನ್ನೂ ಇದು ಮುರ್ಕೊಂಡಿಲ್ಲ, ಆದ್ರೆ ಇದ್ರದ್ದು ಪವರ್ ಇದು ಕಳ್ಕೊಂಡಿಲ್ಲ ಅಂತೇಳಿ ನನ್ನ ಭರವಸೆ ಐತಿ. ನಾನು ಕೂಡ ಯೂಸ್ ಮಾಡಿ 2-3 ದಿವಸ ಆಯ್ತು. ಬೇಕಾರೆ ನಿಮ್ಗೆ ಮತ್ತೆ ಇದ್ರ ಬಗ್ಗೆ ಯಾರಿಗಾರ ಇದು ಯಾವ ಥರ ರಿಸಲ್ಟ್ ಬಂದೈತೋ ಬಂದಿಲ್ಲ ಅನ್ನುವಂಥದ್ದು ನಿಮಗೆ ಬೇಕಾಗಿತ್ತು ಅಂದ್ರೆ ಕಾಮೆಂಟ್ ಮಾಡಿರಿ, ನಾ ಬೇಕಾದ್ರೆ ತಿಳಿಸ್ತೇನೆ. ನನ್ನ ಪ್ರಕಾರ 100ಕ್ಕೆ 100 ಇದು ಕೆಲಸ ಮಾಡ್ತೈತಿ ಅಂತ ಭರವಸೆ ಐತಿ. ಇದಕ್ಕೆ ಭಾಳಷ್ಟು ನಮ್ಮ ಕೊರಿಯರ್ ಫ್ಯಾನ್ಸ್ ಫಾಲೋವರ್ಸ್ ಅದಾರೆ ಈ ಔಷಧಿಗೆ, ಪ್ಯಾಶಮಿಕ್ ಔಷಧಿಗೆ ಭಾಳಷ್ಟು ಜನ ಯೂಸ್ ಮಾಡ್ತಾರೆ. ನನಗೆ ಗೊತ್ತಿರುವಂಥ ಮಾಹಿತಿನ ನಿಮ್ಮ ಎದುರಿಗೆ ಹಂಚ್ಕೊಂಡೀನಿ. ಇದಕ್ಕೆ ಹೆಚ್ಚಿನ ಮಾಹಿತಿ ನಿಮಗೆ ಯಾರಿಗಾರ ಗೊತ್ತಿದ್ದರೆ ದಯವಿಟ್ಟು ನಾನು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ತಿಳಿಸ್ರಿ. ನಾನು ಹೇಳಿದ್ದು ಸರಿ ಇತ್ತು ತಪ್ಪಿತ್ತು ಗೊತ್ತಿಲ್ಲ, ನಾನು ತಿಳ್ಕೊಂಡ ಪ್ರಕಾರ ಇದ್ರೊಳಗೆ ಹೇಳೋಗೋಣಿ. ನಾನು ಯಾಕಂತ ಹುಡ್ಸ್ ಹೇಳಕ್ಕೆ ಇದ್ರ ಮ್ಯಾಗ ನನಗೆ ಯಾವುದೂ ಅಂದ್ರೆ ಇದೇನು ನನ್ನ ಅಪೋಸಿಟ್ ಅಲ್ಲ, ನನ್ನ ವೈರಿನಲ್ಲ, ನನಗೇನು ಇದ್ರ ಬಗ್ಗೆ ಕೆಟ್ಟದಾಗಿ ಇದಕ್ಕೊಂದು ಕಳಂಕ ಐತಿಪ್ಪ ಅನ್ನುವಂಥದ್ದು ಹುಟ್ಟಿಸಿ ಹೇಳ್ಬೇಕು ಅನ್ನೋ ನನಗೆ ಅಭಿಪ್ರಾಯ ಇಲ್ಲ. ನನಗೊಬ್ರು ಯಾರೋ ಹೇಳಿದ ಪ್ರಕಾರ ನಾನು ಇದ್ರೊಳಗೆ ಹೇಳ್ಕೊಂಡೀನಿ. ಸರಿನಾ ತಪ್ಪಂತ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ, ತಿಳ್ಕೊತೇವೆ. ಇಲ್ಲ ನೇರವಾಗಿ ನನ್ನ ನಂಬರ್ ಇರ್ತೈತಿ, ಹೇಳ್ರಿ. ಬೇಕಾದ್ರೆ ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ನಾನು ಹೇಳ್ತೀನಿ. ನನ್ನ ಪ್ರಕಾರ ಈ ಪ್ಯಾಸಮಿಕ್ ಔಷಧಿ ಒಳ್ಳೆ ಔಷಧಿ, ಒಳ್ಳೆ ಸ್ಟ್ಯಾಂಡರ್ಡ್ ಔಷಧಿ. ನಾನು ಅವಾಗ ಯೂಸ್ ಮಾಡಿದ್ದಕ್ಕೆ ಈಗ ಯೂಸ್ ಮಾಡೋದಕ್ಕೆ ಸೇಮ್ ಕ್ವಾಲಿಟಿ ಐತಿ. ಮೆಡಿಷನ್ ಒಳಗೆ ಯಾವುದೋ ಫರ್ಕ್ ಅನಿಸಿಲ್ಲ. ಕೆಲವೊಂದು ನಮೂನಿ ಕೆಲವೊಂದು ಥರ ಮಾತಾಡ್ತಾರೆ, ಹೆಂಗೋ ಇದ್ರೂ ಮಂದಿ ಮಾತಾಡ್ತಾರೆ. ಅವ್ರು ಹಿಡಿಸ್ಲಿಲ್ಲ ಅಂದ್ರೆ ಏನೋ ಒಂಥರ ಹೇಳ್ಕೊಟ್ಟು ಕುಂದಿರ್ತಾರೆ, ಅದಾದ್ರು ಸರಿ ಇಲ್ಲ ಇದು ಸರಿ ಇಲ್ಲ ಅಂತೇಳಿ. ನಮ್ಮ ಕಡೆಗೆ ಒಂದು ಶಾಸ್ತ್ರನ ಐತಿ, ನೆಟ್ಟಗೆ ನಡೆದ್ರೆ ಸೊಟ್ಟ ಅಂತಾರೆ, ಬಾಯಿಗೆ ನಡೆದ್ರೆ ಡೋಗ ಅಂತಾರೆ ಅಂತೇಳಿ. ಅದು ಹೆಂಗೆ ಇದ್ರೂ ಅದಕ್ಕೊಂದು ಅಂತ ಬಂಗಾರಕ್ಕನ ಹೆಸರಿಡೋ ಜನ ಐತಿ ಇವತ್ತಿನ ಕಾಲಕ್ಕೆ, ಇಂಥದಕ್ಕೇನು ಹೆಸರು ಇಡೋದೇನು ದೊಡ್ಡದಲ್ಲ. ಬಟ್ ಇರಲಿ, ನನ್ನ ಪ್ರಕಾರ ಇದು ಪ್ಯಾಶಮಿಕ್ ಔಷಧಿ ಒಳ್ಳೆ ಔಷಧಿ. ಈ ಎಲಂಕೋ ಕಂಪ್ನಿಯವು ಇನ್ನೂ ಒಂದಿಷ್ಟು ಪ್ರಾಡಕ್ಟ್ಗಳನ್ನು ನಾನು ಯೂಸ್ ಮಾಡಿದ್ದೀನಿ. ಇವ್ರದ್ದೊಂದು ಬರೇಷನ್ ಅನ್ನೋದೊಂದು ಪ್ರಾಡಕ್ಟ್ ಭಾಳ ರಿಸಲ್ಟ್ ಕೊಟ್ಟೈತೆ ನನಗೆ. ಆಮೇಲೆ ಇನ್ನೂ ಒಂದು ಇವ್ರದ್ದೊಂದು ಕ್ಯಾಲ್ಸಿಯಂ ಟಾನಿಕ್ ಮೈಪ್ಯಾಕ್ಸ್ ಅನ್ನುವಂಥದ್ದು ಎಲ್ಲ ಕಡೆಗೆ ಪ್ರತಿಯೊಂದು ಮೆಡಿಕ್ಷನ್ದೊಳಗೆ ಸಿಗುವಂಥ ಈ ಎಲಂಕೋ ಕಂಪ್ನಿ ಭಾಳಷ್ಟು ಪ್ರಾಡಕ್ಟ್ಗಳು ಇವರು ರಿಸಲ್ಟ್ ಇರುವಂಥದ್ದು. ಅದೇ ಪ್ರಕಾರ ಇದು ಕೂಡ ರಿಸಲ್ಟ್ ಇರುತ್ತೆ ಅಂತ ನನ್ನ ಭರವಸೆ 100ಕ್ಕೆ 100. ಬೇಕಾದ್ರೆ ನೀವು ಮತ್ತೊಂದು ಸಲ ಹೇಳ್ತೇನೆ, ನಿಮಗೆ ಯಾರಿಗಾದ್ರ ಬಗ್ಗೆ ತಿಳ್ಕೊಬೇಕನ್ನೋ ಆಸಕ್ತಿ ಇತ್ತಂದ್ರೆ 100% ಕಮೆಂಟ್ ಮಾಡಿರಿ. ಮತ್ತು ಬೇಕಾದ್ರೆ ಸಾಧ್ಯ ಆದ್ರೆ ಮುಂದಿನ ವಿಡಿಯೋದಾಗ ತಿಳಿಸ್ತೀನಿ, ಇಲ್ಲ ಅಂದ್ರೆ ಓಕೆ, ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಮುಂದಿನ ವಿಡಿಯೋ ಸಿಗ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.